ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ರಾಜ್, ನಾನೊಂದು ಆಲ್ರೆಡಿ ನಿರ್ಧಾರ ತಗೊಂಡಿದ್ದೀನಿ. ಏನು ಅಂದ್ರೆ, ನೀನು ಆ ಮಗುನ ಕರ್ಕೊಂಡೋಗಿ ಅವ್ರ ತಾಯಿ ಹತ್ರ ಬಿಟ್ರೆ ನೀನು ಸರಿ ಹೋಗ್ತೀಯಾ, ಇಲ್ಲ ಅಂದ್ರೆ ನಾನೇ ನಿನ್ನ ಈ ಮನೆಯಿಂದ ಹೊರ ಹಾಕ್ಬೇಕಾಗುತ್ತೆ ಅಂತ ಅಪರ್ಣ ಅವ್ರು ಹೇಳ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ಮನೆ ಮಂದಿ ಅವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಸುಭಾಷ್ ಅವ್ರಿಗೆ ಕೋಪ ಬಂದು, ಅಪರ್ಣ ತಡ್ತಿದ್ಯಾ ನೀನು? ರೀ, ನಾನ್ ಹೇಳ್ತಾ ಇರೋದ್ ನಿಜ. ಅವನಿಗೆ ಹೆತ್ತ ತಾಯಿ ಬೇಕಾ ಅಥವಾ ಮಗ ಬೇಕಾ ಅವನಿಗ್ ನೀವೇ ಡಿಸೈಡ್ ಮಾಡ್ಕೊಳಕ್ ಹೇಳ್ರಿ. ಅವನಿಗ್ ನಾನ್ ಬೇಕು ಅಂದ್ರೆ ಆ ಮಗುನ ಬಿಟ್ ಬರಕ್ ಹೇಳಿ, ಇಲ್ಲ ನನಗ್ ಅವನೇ ಬೇಕು ಅಂದ್ರೆ ಈ ಮನೇನ ಬಿಟ್ಬಿಟ್ಟು ಅವನಿಗ್ ಹೋಗೋದಿಕ್ ಹೇಳಿ ಅಂತ ಹೇಳ್ತಾ ಇರ್ತಾರೆ ಅಪರ್ಣ. ಆ ವಿಚಾರ ಕೇಳಿಸ್ಕೊಂಡು ಎಲ್ಲರಿಗೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಸ್ವಪ್ನ, ಆಂಟಿ ನೀವ್ ಈ ರೀತಿ ಹೇಳ್ತಾ ಇರೋದು ತಪ್ಪು. ರಾಜ್ ಯಾವ್ದೇ ಕಾರಣಕ್ಕೂ ತಪ್ಪು ಮಾಡೋ ಸಾಧ್ಯತೆನೂ ಸಹ ಇಲ್ಲ. ಯಾವ್ದೋ ಒಂದ್ ವಿಚಾರಕ್ಕೆ ಅವನು ಈ ವಿಚಾರನ ಮುಚ್ಚಿಡ್ತಾ ಇರ್ಬೋದು ಅಷ್ಟೇ. ನೀವು ಈ ರೀತಿ ಸಡನ್ ಆಗಿ ಈಗ ಮನೆ ಬಿಟ್ಟು ಹೋಗು ಅಂದ್ರೆ ಎಲ್ಲಿಗೆ ಹೋಗ್ತಾನೆ ಆಂಟಿ? ನೀವು ಹೇಳ್ತಾ ಇರೋದು ನಿರ್ಧಾರ ತಪ್ಪಾಗಿದೆ, ಸ್ವಲ್ಪ ದಿವಸ ಟೈಮ್ ಕೊಡಿ ಅಂತ ಹೇಳ್ತಿದಂಗೆ, ಹಾ ಸರಿ, ನೀನು ಈ ಮನೆ ಚಿಕ್ಕವಳಾದ್ರೂನು ಇಷ್ಟೆಲ್ಲ ಯೋಚನೆ ಮಾಡ್ಬಿಟ್ಟು ಅವನಿಗೆ ಹೆಲ್ಪ್ ಮಾಡ್ತಾ ಇದ್ಯಲ್ಲ, ಸರಿ ನೀನ್ ಹೇಳೋ ರೀತಿನೇ ಒಂದ್ ವಾರ ಟೈಮ್ ಕೊಡ್ತೀನಿ. ಅವನೇನಾದ್ರೂ ನಿಜ ಸ್ವರೂಪನ ಅವನು ನಿರೂಪಿಸಿಲ್ಲ ಅಂದ್ರೆ, ಇಲ್ಲ ಸೀದಾ ಅವನು ಆ ಮಗುನ ಕರ್ಕೊಂಡು ಮನೆ ಬಿಟ್ಟು ಇನ್ನ ಈ ಮನೆಗೂ ಅವನಿಗೂ ಯಾವ್ದೇ ರೀತಿ ಸಂಬಂಧನೇ ಇಲ್ಲ ಅನ್ನೋ ರೀತಿ ಹೊಂಟೋಗ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ನಾಗವೇಣಿಗೆ ಎಲ್ಲಾರ್ಗು ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ರಾಜಿನ ಸೀದಾ ಆ ಮಗುನ ಎತ್ಕೊಂಡು ಔಷಧಿ ಮತ್ತೆ ಟ್ಯಾಬ್ಲೆಟ್ಸ್ ಎಲ್ಲ ಎತ್ಕೊಂಡು ಇನ್ನ ಹೊರಡ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ರಾಜ್ ಹೋಗ್ತಾ ಇರೋದ್ನ ಹಾಗೆ ನೋಡ್ತಾ ಇರ್ತಾಳೆ. ನಾಗವೇಣಿಗೆ ತುಂಬಾ ಖುಷಿಯಾಗಿ ಇನ್ನ ರೂಮ್ ಒಳಗ್ ಬಂದಿ, ವಾವ್, ನಾವ್ ಅನ್ಕೊಳ್ಳೋ ಪ್ಲಾನ್ ಸಕ್ಸಸ್ ಆಗ್ತಿದೆ, ನಾವೇನ್ ಅನ್ಕೊಳ್ತೀವೋ ಅದ್ ಆಗ್ತಿದೆ ರಾಹುಲ್, ಈಗ ಏನು ಇಲ್ಲ, ಹೇಗಿದ್ರೀಗ ಸ್ವಪ್ನ ಆ ಆಸ್ತಿ ಹೇಗಿದ್ರೀಗ ಆಸ್ತಿ ಪತ್ರದ ಮೇಲೆ ಸೈನ್ ಹಾಕಿದ್ದಾಳೆ, ಇನ್ನ ಆ ಕಲ್ಯಾಣಿಂದ ನೀನು ಸೈನ್ ಹಾಕಿಸ್ಕೊಂಡ್ಬಿಟ್ರೆ ಇನ್ನ ನಾವ್ ವಿಡಿಯೋರ್ಗ್ ಯಾರು ಇರೋದೇ ಇಲ್ಲ, ನಮ್ದೇ ರಾಜ್ಭಾರ ಆಗುತ್ತೆ ಅಂತ ಹೇಳ್ತಾ ಇದ್ದಂಗೆ, ಆಯ್ತು ಮಾಮ್, ನೀನೇನು ಯೋಚನೆ ಮಾಡ್ಬೇಡ, ಈಗ ಆ ಪೇಪರ್ಸ್ನ ಕೊಡು, ಅಲ್ಲಿ ಆ ಪೇಪರ್ಸ್ನ ಕೊಡು, ಸೇಟು ಅಂಗಡಿ ಇಟ್ಬಿಟ್ಟು ಕಾಸು ತಗೊಂಡ್ ಬರ್ತೀನಿ ಅಂತ ಹೇಳಿ ಇನ್ನ ಅವನು ಸಹ ಅಲ್ಲಿಂದ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಅಪರ್ಣ ಅವ್ರಿಗೆ ತುಂಬಾ ಬೇಜಾರಾಗಿ ಗಾರ್ಡನ್ ಅಲ್ಲಿ ಓಡಾಡ್ತಾ ಇರ್ತಾರೆ. ಆಗ ಕಾವ್ಯ ಮತ್ತೆ ಸ್ವರಾಜ್ ಅವರ ಅಜ್ಜಿ ಸೀದಾ ಇನ್ನ ಬಂದಿ, ಅಪರ್ಣ ನೀನ್ ಯಾವ ನಿರ್ಧಾರ ತಗೊಳ್ತಿದ್ಯಾ, ಎಂತಕ್ ನೀನ್ ಈ ರೀತಿ ನಿರ್ಧಾರ ತಗೋತಿದ್ಯಾ ಅಂದಾಗ, ಅತ್ತೆ ನಾನ್ ಏನತ್ತೆ ನಿರ್ಧಾರ ತಗೊಳ್ಳಿ, ಏನಿದ್ರು ಸರಿಯಾದ ನಿರ್ಧಾರನೇ ತಗೊಂಡಿದ್ದೀನಿ. ಅಲ್ಲ, ರಾಜ್ಗೆ ನನ್ಕಿಂತ ಆ ಮಗುನೇ ಹೆಚ್ಚಾಯ್ತು ಅನ್ನಿಸ್ತಿದೆ, ಅದಕ್ಕೆ ರಾಜ್ ಇಷ್ಟು ಗಟ್ಟಿ ನಿರ್ಧಾರ ತಗೊಂಡು ಇದ್ದಾನೆ, ಅಷ್ಟು ಬಂಡವಾಗಿದ್ದಾನೆ ಅಂದ್ರೆ ಅವ್ರಮ್ಮ ನಾನು, ನನಗ್ ಇನ್ನೆಷ್ಟ್ ಇರ್ಬಾರ್ದು ದಿಮಾಕ್ ಹೇಳಿ, ಅವನಿಗೆ ಅಷ್ಟ್ ಇರ್ಬೇಕಾದ್ರೆ ಅಂತ ಹೇಳ್ತಿದಂಗೆ, ಈಗ ಆಗೋಗಿರೋದ್ನ ಬಿಟ್ಟಿ ಮುಂದೆ ಏನ್ ನಡಿಬೇಕೋ ಅದನ್ನ ಯೋಚನೆ ಮಾಡು ಅಪ್ಪಣ್ಣ. ಈ ರೀತಿ ಮನೆಯಿಂದ ಹೊರಗೋಗು ಅಂದ್ರೆ ಅವನು ಈ ಮನೆ ಎಲ್ಲರಿಗೂ ಅಚ್ಚುಮೆಚ್ಚು ದುಡ್ಗ ಅವನು, ಈ ರೀತಿ ಹೋದ್ರೆ ನಮಿಗೆಲ್ಲ ಏನಾಗ್ಬಾರ್ದು. ಅತ್ತೆ ನೀವ್ ಜಾಸ್ತಿ ಏನು ಯೋಚನೆ ಮಾಡ್ಬೇಡಿ, ಅವ್ನ್ ಮಾಡಿರೋ ತಪ್ಪಿಗೆ ಶಿಕ್ಷೆ ಅನ್ಭವಿಸ್ಲೇಬೇಕು ಅಂತ ಅಪರ್ಣ ಅವ್ರು ಹೇಳ್ತಿದ್ದಾಗೆ, ಅತ್ತೆ ನೀವು ಮಾಡ್ತಾ ಇರೋದು ತಪ್ಪು ಅತ್ತೆ, ರಾಜ್ ಅವ್ರು ಯಾವುದೇ ರೀತಿ ತಪ್ಪು ಮಾಡಿರಲ್ಲ, ನೀವ್ ಈ ರೀತಿ ನಿರ್ಧಾರ ತಗೊಳ್ತಿರೋದು, ನನಗೆ ಸರಿ ಅನ್ನಿಸ್ತಿಲ್ಲ ಅಂತ ಕಾವ್ಯ ಹೇಳ್ತಿದಂಗೆ, ಎಲ್ಲದಕ್ಕೂ ನೀನೇ ಕಾರಣ, ನೀನ್ ಅವತ್ತು ಅವನಿಗೆ ಊಟ ಕೊಡ್ದಿರಾ ಸುಮ್ನೆ ಇದ್ದಿದ್ರೆ, ಅವನಿಗೆ ಊಟ ಕೊಡ್ದಿರಾ ಇದ್ದಿದ್ರೆ ಇಷ್ಟೊತ್ತಿಗೆ ನಿಜ ಏನು ಅಂತ ಗೊತ್ತಾಗಿರೋದು. ಏನೋ ನೀನ್ ಅವಾಗ ಆಗೇನೋ ದೊಡ್ಡದಾಗ್ ನೀನು ಅವನಿಗೋಗಿ ಊಟ ಕೊಡೋದೇನು ನೋಡ್ಕೊಳ್ಳೋದೇನು, ಆವಾಗಿಂದ ಅವನಿಗೆ ನಿನ್ ಮೇಲೆ ಯಾರೇ ಏನಂದ್ರು ನಮ್ ಕಾವ್ಯ ಏನು ಅನ್ಕೊಳಲ್ಲ ಅನ್ನೋ ರೀತಿ ಅವನಿಗೆ ಗಟ್ಟಿ ಮನ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದಂಗೆ, ಆಗ ಈಗ ಏನತ್ತೆ ಆಯ್ತು, ಅವರು ಯಾವ್ದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ಅವ್ನ್ ತಪ್ಪು ಮಾಡಿದಾನೋ ಮಾಡಿಲ್ವೋ ಗೊತ್ತಿಲ್ಲ, ಆದ್ರೆ ನಾನ್ ಹೇಳೋ ಮತ್ ಅವನೇನಾದ್ರೂ ತಪ್ಪಿದ್ರೆ ನಾನ್ ನಿಜವಾಗ್ಲೂ ಜೀವಂತವಾಗಿರಲ್ಲ. ಎಷ್ಟೇ ಆದ್ರೂ ನನ್ ಮಗ ಅವನು ತಪ್ಪು ಮಾಡಿದ್ರೆ ನನ್ ಕೈಲಂತೂ ತಡ್ಕೊಳಕ್ಕಾಗಲ್ಲ. ಹೇಗಿದ್ರೀಗ ಅವನಿಗೆ ಒಂದ್ ವಾರ ಟೈಮ್ ಕೊಟ್ಟಿದ್ದೀನಿ, ಇನ್ನ ಆ ವಾರದೊಳಗ ಅವನು ಏನು ಎತ್ತ ಅಂತ ನಿರೂಪಿಸ್ಕೊಂಡ್ರೆ ಅವನು ಸರಿ ಹೋಗ್ತಾನೆ, ಇಲ್ಲ ಅಂದ್ರೆ ನನ್ ಬದುಕಿದ್ದು ಸತ್ತೋದಂಗೆ ಲೆಕ್ಕ ಅಂತ ಅಪರ್ಣ ಅವರು ತುಂಬಾ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ಹೇಳ್ತಾ ಇರೋದ್ನ ಅವ್ರ ಅತ್ತೆಯವ್ರಿಗೆ ಕೇಳಿಸ್ಕೊಂಡು ಬೇಜಾರಾಗ್ತಾ ಇರುತ್ತೆ. ಆಗ ಇನ್ನು ಇದೆಲ್ಲೆಲ್ಲಿಗೆ ಹೋಗುತ್ತಮ್ಮ ಕಾವ್ಯ, ನೋಡಿದ್ರೆ ಈ ಕಡೆ ರಾಜ್ಗೂ ಹೇಳಕ್ಕಾಗ್ತಾ ಇಲ್ಲ, ಈ ಕಡೆ ಅಪರ್ಣಗೂ ಹೇಳಕ್ಕಾಗ್ತಿರ, ಇಬ್ರು ಮಧ್ಯೆ ನಾವು ನರಳಾಡ್ತಾ ಇದೀವಿ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಅವ್ರ ಅಜ್ಜಿಯವರು ಸಹ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಕಾವ್ಯನು ಏನಪ್ಪಾ ಈ ರೀತಿ ನಡೀತಿದ್ಯಲ್ಲ ಅಂತ ಯೋಚನೆ ಮಾಡ್ತಾ ಅವಳು ಸಹ ಅಲ್ಲೇ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ರಾಜ್ ಆ ಮಗುನ ಎತ್ಕೊಳ್ಳೋಣ ಅಂತ ಹೋಗ್ತಾ ಇರ್ತಾನೆ. ನೋಡಿದ್ರೆ ತೊಟ್ಲಲ್ಲಿ ಆ ಮಗು ಇರೋದಿಲ್ಲ. ಏನು ಮಗು ಎಲ್ಲೋಯ್ತು, ಕಳವತಿ ಏನಾದ್ರೂ ಗಾರ್ಡನಿಗೆ ಕರ್ಕೊಂಡು ಹೋಗಿದ್ದಾಳಾ ಅಂತ ನೋಡೋದಿಕ್ ಬರ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಸುಭಾಷ್ ಅವರು ಸೀದಾ ಆ ಮಗುನ ಎತ್ಕೊಂಡು ಯಾರಿಗೂ ಗೊತ್ತಾಗ್ದೇ ಇರಂಗೆ ಮುಚ್ಚಿಟ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ರಾಜ್ ನೋಡ್ತಾ ಇರ್ತಾನೆ, ಏನು ಡ್ಯಾಡಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ ಆ ಮಗುನ ಅಂತ ಯೋಚನೆ ಮಾಡ್ತಾ ಅಲ್ಲೇ ನಿಂತಿರ್ತಾನೆ. ಕಾವ್ಯನು ಸಹ ಯಾಕೆ ನಮ್ಮ ಮಾವ, ಎಂತಕ್ ನಮ್ಮ ಮಾವ ಆ ಮಗುನ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಅವಳು ಸಹ ಅಲ್ಲೇ ಸ್ಥಗಿತಗೊಂಡು ನಿಂತ್ಕೊಂಡಿರ್ತಾಳೆ. ಆಗ ಇನ್ನ ಸುಭಾಷ್ ಅವರು ಕಾರೊಳಗ್ ಕೂರ್ಸ್ಬಿಟ್ಟು ಇನ್ನ ಅವರು ಸಹ ಇನ್ನ ಕಾರ್ ಎತ್ಕೊಂಡು ಹೊರಡ್ತಾ ಇದ್ದಂಗೆ, ಡ್ಯಾಡ್ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಅವ್ನು ಹೇಳ್ತಿದ್ದಂಗೆ, ಅಯ್ಯೋ ಹೋಗ್ಬೇಕಲ್ಲ ಅಂತ ಅವನು ಸಹ ಅಲ್ಲಿಂದ ಹೊರಟಿರ್ತಾನೆ. ಅಲ್ಲ ಏಂತಕ್ ನಮ್ಮ ಮಾವ ಈ ರೀತಿ ಮಗುನ ಕರ್ಕೊಂಡೋದ್ರು ಅಂತ ಕಾವ್ಯ ಯೋಚನೆ ಮಾಡ್ತಿದ್ದಂಗೆ ಇನ್ನ ರಾಜ್ ಸಹ ಬಂದು ಸರಾಸರಿ ಕಾರ್ ಎತ್ಕೊಂಡು ಅವನು ಸಹ ಅವ್ರ ಅಪ್ಪನೇ ಫಾಲೋ ಮಾಡ್ಕೊಂತ ಹೊರಡ್ತಾ ಇರ್ತಾನೆ. ಏನು ರಾಜವರು ಸಹ ಮಾವನಿಂದೇನೆ ಹೋದ್ರು. ಏನೋ ನಡೆಸ್ತಿದ್ದಾರೆ ಇವರು, ಏನಿರ್ಬೋದು ತಿಳ್ಕೊಳ್ಳೇಬೇಕು ಇವತ್ತೇ ಅಂತ ಕಾವ್ಯನೂ ಸಹ ಅಲ್ಲಿಂದ ಹೊರಟಿರ್ತಾಳೆ. ಆಗ ಇನ್ನ ಮೂರ್ ಜನನೂ ಒಂದೊಂದ್ ದಿಕ್ಕಲ್ಲಿ ಕಾರ್ ಓಡಿಸ್ಕೊಳ್ತಾ ಹೋಗ್ತಿದಂಗೆ, ಯಾಕೆ ಏನಾಯ್ತು, ನಮ್ಮ ಯಜಮಾನ್ರ ಎಂತಕ್ಕೆ ಮಾವನ ಆ ರೀತಿ ಹುಡ್ಕೊಂಡ್ ಹೋಗ್ತಿದ್ದಾರೆ, ನೋಡಿದ್ರೆ ಮಾವ ಆ ಮಗುನ ಬೇರೆ ಕರ್ಕೊಂಡ್ ಹೋಗ್ತಿದ್ದಾರೆ, ಏನ್ ನಡೀತಿದೆ ಅಪ್ಪ ಇಲ್ಲಿ ಅಂತ ತುಂಬಾ ಯೋಚನೆ ಮಾಡ್ತಾ ಹೋಗ್ತಾ ಇರ್ತಾಳೆ. ಇನ್ನ ನೋಡಿದ್ರೆ ರಾಜ್ ತುಂಬಾ ಓವರ್ ಸ್ಪೀಡ್ ಆಗಿ ಬಂದ್ಬಿಟ್ಟು ಅವ್ರ ಅಪ್ಪ ಅವ್ರ ಕಾರಿಗೆ ಅಡ್ಡ ಹಾಕ್ಬಿಡ್ತಾನೆ. ಆಗ ಡ್ಯಾಡ್, ಎಲ್ಲಿ ಕರ್ಕೊಂಡ್ ಹೋಗ್ತಿದ್ದೀರಾ ಮಗುನ? ರಾಜ್, ನೀನ್ ಯಾಕೆ ಬಂದೆ? ಫಸ್ಟು ನೀವ್ ಹೇಳಿ ಮಗುನ ಎಲ್ಲಿ ಕರ್ಕೊಂಡ್ ಹೋಗ್ತಿದ್ದೀರಾ ಅಂತ ಹೇಳ್ತಿದ್ದಂಗೆ, ನಿನಗ್ ಕಷ್ಟ ಆಗುತ್ತೆ ರಾಜ್, ನಾನ್ ನಿಭಾಯಿಸ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಅವರು. ನೋಡಿದ್ರೆ ಕಾವ್ಯ, ಏನು ಇವ್ರಿಬ್ರು ಇಲ್ಲೇ ನಿಂತ್ಕೊಂಡ್ ಮಾತಾಡ್ತಿದ್ದಾರೆ ಅಂತ ಅವಳು ಸಹ ಅಲ್ಲೇ ಸೈಡಿಗೆ ನಿಂತ್ಕೊಂಡು ಮಾತಾಡೋದ್ನ ಕೇಳಿಸ್ಕೊಳ್ಳೋಣ ಅಂತ ಕೇಳಿಸ್ಕೊಳ್ಳೋಕೆ ನಿಂತ್ಕೊಂಡಿರ್ತಾಳೆ. ಅಲ್ಲ ಡ್ಯಾಡ್, ನೀವ್ ಈ ರೀತಿ ಮಾಡ್ತಾ ಇರೋದು ತಪ್ಪು, ಆ ಮಗುನ ಯಾಕೆ ಈ ರೀತಿ ಕರ್ಕೊ ಬಂದಿದ್ದೀರಾ? ರಾಜ್ ಸಾಕು, ನೀನು ನಿಮ್ಮ ಅಮ್ಮನಿಂದ ಮಾತುಗಳನ್ನಿಸ್ಕೊಳ್ಳೋದು, ನೀನ್ ಹೆಂಡ್ತಿ ಹೇಳ್ತಾ ಇರೋದು, ಮನೆ ಮಂದಿಯವರೆಲ್ಲ ನಿನ್ನ ಹೊರಗಡೆ ಹಾಕ್ಬೇಕು ಅನ್ಕೊಂಡಿರೋ ವಿಚಾರ ನನಗೆ ಇಡಿಸ್ತಿಲ್ಲ. ನೀನ್ ಯಾರಿಗೋಸ್ಕರನೋ ನಿನ್ ಜೀವನನ ಹಾಳ್ ಮಾಡ್ಕೋತಾ ಇದ್ಯಾ, ಅಲ್ಲಿ ನನ್ ಸೊಸೆ ಜೀವನಾನು ಹಾಳಾಗ್ತಿದೆ. ನಿನಿಗೋಸ್ಕರ ನಾನು ಎಷ್ಟ್ ದೂರ ಆದ್ರೂ ಬೇಕಾದ್ರೂ ಬರ್ತೀನಿ, ಆದ್ರೆ ನನ್ ಸೊಸೆಗ್ ನೀನ್ ಅನ್ಯಾಯ ಮಾಡ್ಬೇಡ ಅಂತ ಹೇಳ್ತಿದಂಗೆ, ಡ್ಯಾಡ್ ಈಗ ನಿಮಗ್ ಏನಾಗ್ತಿದೆ? ಆ ಮಗುಲಿ ನಾನು ನನ್ ಮಗನ್ ತರ ನೋಡ್ಕೋತಾ ಇದ್ದೀನಿ, ನೀವ್ ಈ ರೀತಿ ಅರ್ಧಕ್ಕೆ ಆ ಮಗುನ ಕರ್ಕೊಬಂದ್ರೆ ಮುಂದೆ ನನ್ ಜೀವನ ಏನಾಗ್ಬೇಕು ಅಂತ ಹೇಳ್ತಿದಂಗೆ, ನಿನ್ ಜೀವನಾನ ಎಲ್ಲದಕ್ಕೂ ಹೊಣೆ ನಾನ್ ನಿಭಾಯಿಸ್ಕೊಳ್ತೀನಿ, ನೀನ್ ಯಾವ್ದೇ ರೀತಿ ಯೋಚನೆ ಮಾಡ್ದಿರಾ ಕಾವ್ಯನ್ ಜೊತೆ ಸುಖವಾಗಿ ಸಂಸಾರ ಮಾಡು ಅಷ್ಟೇ ಸಾಕು ಸುಭಾಷ್ ಅವ್ರು ಹೇಳ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಏನು, ನಮ್ ಮಾವನ್ಗೆ ಗೊತ್ತಾ ಎಲ್ಲಾ ವಿಚಾರನೂ? ಗೊತ್ತಿದ್ದು ಮತ್ತ್ಯಾಕೆ ಇವ್ರು ಇಷ್ಟು ಮೌನವಾಗಿದ್ದಾರೆ ಅಂತ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಸಾಕು ರಾಜ್, ಇನ್ನ ನೀನ್ ನಿರ್ಧಾರ ತಗೊಂಡಿದ್ದೆಲ್ಲ ಸಾಕು, ನಾನಿನ್ನ ನಿಭಾಯಿಸ್ಕೊಳ್ತೀನಿ, ನೀನ್ ಇಲ್ಲಿಂದ ಹೊರಡು ಅಂತ ಹೇಳ್ತಿದ್ರು. ಡ್ಯಾಡ್, ನನಗ್ ಗೊತ್ತಿಲ್ಲ, ಆ ಮಗು ನಾನ್ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನಾನ್ ನೋಡ್ಕೊಂಡೇ ನೋಡ್ಕೋತೀನಿ, ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನ್ ನಮ್ಮ ಅಮ್ಮನಿಂದ ದೂರ ಆದ್ರೂ ಪರವಾಗಿಲ್ಲ, ನನಗೆ ಅವನ್ ಫಸ್ಟ್ ಈಗ ಅಂತ ಹೇಳ್ತಾ ಇದ್ದಂಗೆ, ಇನ್ನ ರಾಜ್ ನಾನ್ ಹೇಳೋದ್ನ ಅರ್ಥ ಮಾಡ್ಕೋ. ಆಗ ರಾಮ ಹೋಗಿದ ತಕ್ಷಣ ದಶರಥನು ಸಹ ಸತ್ತೋದಂಗೆ ಈಗ ನೀನು ಮನೆ ಬಿಟ್ಟೋದ್ರೆ ನನ್ ಜೀವನನೂ ಅದೇ ಆಗುತ್ತೆ ಅಂತ ಹೇಳ್ತಿದ್ದಂಗೆ, ಡ್ಯಾಡ್ ನೀವೇನು ಯೋಚನೆ ಮಾಡಿ, ಎಲ್ಲ ಆಗೋದು ನಮ್ ಒಳ್ಳೇದಕ್ಕೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಸರಿ ಅಂದ್ಬಿಟ್ಟು ಇನ್ನ ರಾಜ್ ಆ ಮಗುನ ಕರ್ಕೊಂಡು ಅವನ್ ಕಾರಲ್ಲಿ ಕೊಂಡು ಹೊರಡ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಏನಿದು, ಏನ್ ನಡೀತಿದೆ ಇಲ್ಲಿ? ನಮ್ಮ ಮಾವ ಅವರಿಗೆ ಎಲ್ಲ ವಿಚಾರನೂ ಗೊತ್ತಿದೆ, ಗೊತ್ತಿದ್ದು ನನ್ನ ಹತ್ರ ಯಾಕೆ ಕೇಳಿಲ್ಲ ಹೇಗಾದ್ರೂ ಮಾಡಿ ಅವ್ರ ಹತ್ರ ತಿಳ್ಕೊಬೇಕಲ್ಲ ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೀಗಡೆ ನೋಡಿದ್ರೆ ರಾಹುಲ್ ಸ್ವಪ್ನ ಹಾಕಿರೋ ಸೈನ್ನ ತಗೊಬಂದಿ ಸೇಟು ಅವ್ರ ಹತ್ರ ಅಡಕ್ಕಿಟ್ಬಿಟ್ಟು 1 ಕೋಟಿ ರೂಪಾಯಿ ಈಸ್ಕೊಳ್ಳೋಣ ಅಂತ ಬಂದಿರ್ತಾನೆ. ಆಗ ನೀವ್ 1 ಕೋಟಿ ಕೊಟ್ರೆ ಸಾಕು, ಅಲ್ಲ ಮತ್ತೆ ನಿಮ್ಮನೆಯಲ್ಲಿ ಅದು ಇದು ಅಂತ ಮಾತಾಡೋ ಅಂತ ಜನಗಳಿದ್ದಾರೆ. ಆಗ ಸೀದಾ ಇದು ನಂದಲ್ಲ ಸೈನು, ಫೋರ್ಜರಿ ಸೈನ್ ಆಗಿದೆ, ಇದಕ್ಕೂ ನನ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀರಾ ರಾಹುಲ್ ಅವರೇ ಅಂತ ಸೇಟು ಅವ್ರು ಹೇಳ್ತೀರಿ. ನೀವೇನೇ ಯೋಚನೆ ಮಾಡಕ್ ಹೋಗ್ಬಿಡಿ ಸೇಟು ಅವರೇ, ನಿಮಗೇನೇನ್ ಬೇಕೋ ಎಲ್ಲಾನು ನಾನು ಸಿದ್ಧತೆ ಮಾಡ್ಕೊಡ್ತೀನಿ, ನೀವ್ ಯೋಚನೆ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ ಅವನು ಅವರಿಗೆ ಭರವಸೆ ಕೊಡ್ತಾ ಇರ್ತಾನೆ. ಸರಿ ಬಿಡಿ, 1 ಕೋಟಿ 25 ಲಕ್ಷ ಕೊಟ್ಟೆ ಕೊಡ್ತೀನಿ ನಿಮಗೆ ಅಂತ ಅವನು ಸಹ ಇನ್ನ ಹೇಳ್ತಿದ್ದಂಗೆ, ಏನು ತುಂಬಾ ಯೋಚನೆ ಮಾಡಕ್ ಹೋಗ್ಬೇಡಿ, ನಾನು ಫೋನ್ ಮಾಡಿದಾಗ ನೀವು ಬಂದು ಈ ರೀತಿ ಸಾಲ ಇಸ್ಕೊಂಡಿದ್ದಾರೆ ಆಸ್ತಿ ಪತ್ರದ ಮೇಲೆ ಅಂತ ಚೂ ಬಿಡಿ ಅಷ್ಟೇ ಸಾಕು. ಅಲ್ಲ ಹಾಗೇನು ತೊಂದರೆ ಆಗಲ್ವಾ? ಏನು ತೊಂದರೆ ಆಗಲ್ಲ, ನನ್ನ ಹೆಂಡ್ತಿನ ಮನೆಯಿಂದ ಹೊರಗಾಕ್ತಾರೆ ಅಷ್ಟೇ ಅಂತ ರಾಹುಲ್ ಸಹ ಹೇಳ್ತಾ ಇರ್ತಾನೆ. ಈಗ ಕಾವ್ಯ ಹೇಗಾದ್ರೂ ಮಾಡಿ ಸುಭಾಷ್ ಅವ್ರ ಹತ್ರ ಈ ವಿಚಾರನ ತಿಳ್ಕೊಬೇಕು ಅಂತ ಹೊರಡ್ತಾ ಇದ್ದಾಳೆ. ಹೊರಟಿ ಈಗ ಸುಭಾಷ್ ಅವ್ರ ಹತ್ರ ಆ ನಿಜನ ತಿಳ್ಕೊತಾಳ ಅಥವಾ ರಾಜೇ ಆ ಮಗುಗೆ ಹೊಣೆ ಅನ್ನೋ ವಿಚಾರ ಕಾವ್ಯನ್ಗೆ ತಿಳಿಯುತ್ತಾ? ಈಗ ಮತ್ತೆ ಮನೇಲೇನಾದ್ರೂ ಗೊಂದಲ ಹುಟ್ಟುತ್ತಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.